ಕೇಳಿಗರೆ, ಇಂದಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಯೋಗ ತರಬೇತಿದಾರರಾದ ಹಾಸನದ ಡಿ ಡಿ ವನಮಾಲ ಅವರೊಡನೆ ಸಂದರ್ಶನ. ಇವರನ್ನ ಸಂದರ್ಶಿಸುತ್ತಾರೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಗೆಳತಿಯರಿಗೆ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಗೆಳತಿಯರೇ, ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಹಾಸನದ ಡಿ ಡಿ ವನಮಾಲ. ಇವರು ಯೋಗ ಮಾರ್ಗದರ್ಶಕರು. ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ನೀವು ಯೋಗ ಮಾರ್ಗದರ್ಶಕರಾಗಿ ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮ ಅನುಭವಗಳನ್ನು ನಮ್ಮ ಜೊತೆಗೆ ಹಂಚ್ಕೊಂಡ್ರೆ ಬಹಳಷ್ಟು ಕೇಳುಗರಿಗೆ ಅನುಕೂಲಗಳಾಗತ್ತೆ ಅಂತ ಭಾವಿಸ್ತಾ ನಿಮ್ಮನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀವಿ.
ನಮಸ್ಕಾರ.
ತಮ್ಮ ಪರಿಚಯ ಮಾಡಿಕೊಡಿ. ಹಾಸನದವರೇನಾ ನೀವು?
ಇಲ್ಲ ಇಲ್ಲ, ನಂದು ತವ್ರ ಮನೆ ಬಂದು ದೇವಲ್ಕೆರೆ ಅಂತ ಹೇಳಿ ಸಕಲೇಶ್ಪುರದ ಹತ್ರ. ನನ್ನನ್ನು ಮದುವೆ ಮಾಡಿಕೊಟ್ಟಿದ್ದು ಬೇಲೂರು ಹತ್ರ ಯಮಸಂದಿ ಅಂತ ಹೇಳಿ, ಗೋಪಾಲ್ಗೌಡ ಅಂತ ಹೇಳಿ ನಮ್ಮ ಯಜಮಾನ್ರು.
ಹ್ಮ್
ಅವರು ಪಿ ಡಬ್ಲ್ಯೂ ಡಿನಲ್ಲಿ ಎಂಜಿನಿಯರ್ ಆಗಿ ಕೆಲಸ ಮಾಡ್ತಾಯಿದ್ರು. ಅಂದರೆ ಬೇರೆ ಬೇರೆ ಇದರಲ್ಲಿ ಕೆಲಸ ಮಾಡ್ತಾಯಿದ್ರು.
ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ನಲ್ವತ್ತೆರಡು ವರ್ಷ ಆಯಿತು.
ನಲ್ವತ್ತೆರಡು ವರ್ಷ ಆಯಿತು. ಎಷ್ಟು ಮಕ್ಕಳು ತಮಗೆ?
ಇಬ್ಬರು ಗಂಡು ಮಕ್ಕಳು, ಮೊಮ್ಮಗ ಇದ್ದಾನೆ.
ಮಾರ್ಗದರ್ಶ ಮೊಮ್ಮಗನು ಇದ್ದಾನೆ. ಸಂತೋಷಕ್ಕೆ ಮತ್ತಷ್ಟು ಸೇರ್ಪಡೆ ಅಲ್ವಾ?
ಹಾಂ ಹಾಂ ಆವಿಷ್ಕಾರ ಅಂತೇಳಿ ನನ್ನ ಮೊಮ್ಮಗ.
ಹಾಂ ಹಾಂ. ಯೋಗ ಮಾರ್ಗದರ್ಶಕರಾಗಿ ಕೆಲಸ ಮಾಡ್ತಾ ಇದ್ದೀರಾ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ. ಅದಕ್ಕಿಂತ ಮೊದಲೇ ನೀವು ಯೋಗ ಕಲ್ತಿದ್ದೀರಾ. ಹೇಗೆ ಈಗ ಬಹಳಷ್ಟು ಜನ ಗೃಹಿಣಿಯರಿಗೆ ಅನ್ಸುತ್ತೆ, ಒತ್ತಡದ ಬದುಕಿನಲ್ಲಿ ಮಕ್ಕಳ ಲಾಲನೆ ಪಾಲನೆ ಇರ್ಬೋದು, ಮನೇಲಿರುವಂತಹ ಹಿರಿಯರನ್ನು ನೋಡ್ಕೊಳ್ಳೋದು, ಮತ್ತೆ ಮನೆಯ ಈ ಥರ ಕೆಲಸ ಕಾರ್ಯಗಳನ್ನು ಮಾಡುವಾಗ ಅವ್ರಿಗೆ ಏನೋ ಒಂಥರ ಸಫೋಕೇಟ್ ಅಂತ ಅನ್ಸುತ್ತೆ, ನಮಗೋಸ್ಕರ ನಮಗೆ ಸಮಯವೇ ಇಲ್ಲ ಅಂತ ಅನ್ಸುತ್ತೆ. ಬೇರೆ ಬೇರೆ ಕಾರಣಗಳಿಗಾಗಿ, ಅಂದರೆ ಮಾನಸಿಕ ಒತ್ತಡ ಇರಬಹುದು, ಇದರಿಂದ ಅನೇಕ ಸಮಸ್ಯೆಗಳು ಒಂಥರ ಬೇಗುದಿ ಶುರುವಾಗುತ್ತೆ. ಆಸ್ಪತ್ರೆಗೆ ಹೋದಾಗ ನೀವು ಎಲ್ಲರೂ ಹೇಳುವಂಥದ್ದು ಮೊದಲಿಗೆ ಅಂತಂದರೆ ಮೆಡಿಟೇಷನ್ ಮಾಡಿ, ಯೋಗ ಮಾಡಿ, ಎಕ್ಸರ್ಸೈಸ್ ಮಾಡಿ ಅಂತ ಹೇಳ್ತಾರೆ. ಮನೇಲಿರುವಂತಹ ಹಲವಾರು ಗೃಹಿಣಿಯರಿಗೆ ಇದು ಅನ್ಸೆ ಅನ್ಸುತ್ತೆ, ಮೊದಲನೇದು ನಾನು ಯೋಗ ಸೇರ್ಕೋಬೇಕು ಅಂತ. ನಿಮಗೆ ಹೇಗೆ ಆರಂಭ ಆಯಿತು ಯೋಗ?
ಅದು ಯೋಗನೇ.
ಹ್ಮ್
ಮೊದಲು ಬೇಲೂರಲ್ಲಿದ್ವಿ. ಆವಾಗ ನಮ್ಮ ಪಕ್ಕದಲ್ಲೇ ಒಂದು ಸಮುದಾಯ ಭವನ ಇತ್ತು. ಅಲ್ಲಿ ಒಂದು ಕ್ಲಾಸ್ ಮಾಡಿದರು ವಿವೇಕಾನಂದ ಯೋಗ ಕೇಂದ್ರದವರು. ನಾನು ಅಲ್ಲಿ ಹೋಗಿ ಕಲ್ತಿದ್ವಿ. ಆಮೇಲೆ ಈ ಪಕ್ಕದಲ್ಲಿ ಸಮುದಾಯ ಭವನ ಇತ್ತಲ್ಲ, ನಾವೇನು ಮಾಡಿದ್ವಿ, ಅಲ್ಲೇ ಸಾಯಂಕಾಲದ ಹೊತ್ತು ಸುತ್ತಮುತ್ತ ಮನೆಯವರೆಲ್ಲ ಸೇರ್ಕೊಂಡು ಒಂದು ಸ್ವಲ್ಪ ಯೋಗ ಮಾಡೋದು, ಅಭ್ಯಾಸ ಮಾಡೋದು, ಆ ಥರ ಮಾಡ್ತಿದ್ವಿ
ಅಂದರೆ ನೀವೇನು ಕಲ್ತ್ರೋ ಅದನ್ನ ಕಂಟಿನ್ಯೂ ಮಾಡಬೇಕು ಅಂತ, ಮುಂದುವರ್ಸೋಣ ಅಂತ.
ಮಾಡ್ ಮಾಡ್ತಾ ಇದ್ವಿ. ಅಂದರೆ ಸ್ವಲ್ಪ ಆರೋಗ್ಯದ ಬಗ್ಗೆ, ಅಂದರೆ ನಾನು ಮೊದಲು ಮಾಡ್ತಾ ಇದ್ದಿದ್ದು ಸಣ್ಣಕ್ಕಿರಬೇಕು, ಚೆನ್ನಾಗಿರ್ಬೇಕು, ಚೆಂದ ಕಾಣಬೇಕು, ಆ ಥರದ್ದೆಲ್ಲ. ನಾ ಅದಕ್ಕೋಸ್ಕರ ಅಂತಲೇ ಅದು ನಾನು ಯೋಗ ಶುರು ಮಾಡಿದ್ದೆ ಆ ಥರ.
ಹೌದೌದು, ಎಲ್ಲರಿಗೂ ಸಹಜ ಅಲ್ವಾ?
ಹಿಂಗೆ ಮಾಡ್ತಾನೆ ಅಭ್ಯಾಸ ಮಾಡ್ತಿದ್ವಿ. ಅಂದರೆ ಗೊತ್ತಲ್ಲ, ನಾವು ಒಂದಿನ ಮಾಡೋದು ಒಂದಿನ ಬಿಡೋದು.
ಹ್ಮ್.
ಮಕ್ಕಳನ್ನ ಆಟಾಡಕ್ಕೆ ಕಳಿಸ್ಬಿಟ್ಟು, ಸ್ಕೂಲಿಂದ ಬಂದಮೇಲೆ ಆಟಾಡಕ್ಕೆ ಕಳಿಸ್ಬಿಟ್ಟು ನಾವು ಆ ಯೋಗ ಕ್ಲಾಸಿಗೆ ಹೋಗಿ ಅಲ್ಲಿ ಅಭ್ಯಾಸ ಮಾಡೋದು, ಈ ಥರ ಎಲ್ಲ ಮಾಡ್ತಾಯಿದ್ವಿ.
ಹ್ಮ್.
ಅಂದರೆ ಅವಾಗ ಏನೂ ನಮಗೆ ಗೊತ್ತಿಲ್ಲ, ಒಂದು ಸ್ವಲ್ಪ ಆಸನಗಳು, ಎಕ್ಸಸೈಸು ಆ ಥರ ಮಾಡ್ಕೊಂಡು ಬರ್ತಿದ್ವಿ.
ಹ್ಮ್.
ಯೋಗ ಈ ಥರ ಎಲ್ಲ ಮುಂದಕ್ಕೆ ಇದೆ ಅನ್ನೋದು ಖಂಡಿತ ಅವಾಗ ಏನೂ ಗೊತ್ತಿರಲಿಲ್ಲ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಆಮೇಲೆ ನಾವು ನನ್ನ ಮಗ ಪಿ ಯು ಸಿಗೆ ಬರಬೇಕಾದ್ರೆ ಇಲ್ಲಿ ಶಿಫ್ಟ್ ಆದ್ವಿ ನಾವು ಹಾಸನಿಗೆ. ಯೋಗ ಅಲ್ಲಿಗೆ ಸುಮಾರು ದಿನದಿಂದ ಬಿಟ್ಬಿಟ್ಟಿದ್ವಿ. ವಾಕ್ ಮಾಡ್ತಾ ಇರ್ಬೇಕಾದ್ರೆ ನಾನು ಮಮತಾ ಪರಿಚಯ ಆದ್ವಿ.
ಹ್ಮ್.
ಪರಿಚಯ ಆದಮೇಲೆ ನಾವು ಹೀಗೆ ಯೋಗ ಮಾಡಬೇಕು ಅಂಥೇಳಿ ಒಂಥರ ಹಂಬಲ, ನಾವು ಮಾಡೋಣ. ಅವರು ತುಂಬ ಕಲ್ತಿದ್ರಲ್ಲ, ಅವರಿಗೂ ಸ್ವಲ್ಪ ಗೊತ್ತಿದೆ. ಅವರು ಸೂರ್ಯ ನಮಸ್ಕಾರ ಎಲ್ಲ ನಾನು ಮಾಡಿ ಬರ್ತೀನಿ ವಾಕ್ ಬರಬೇಕಾದ್ರೆ ಅಂತೆಲ್ಲ ಹೇಳ್ತಾ ಇದ್ರಲ್ಲ. ಆವಾಗ ನನಗೆ ಅಯ್ಯೋ ಒಳ್ಳೆ ಇದಲ್ವ, ನಾವು ಮಾಡೋಣ ಅಂಥೇಳಿ ಪ್ರತಿ ದಿವಸನೂ ನಾವು ಅವಾಗ ಒಂದಷ್ಟು ದಿವಸ ಸಂಜೆ ಆಗ್ತಿದ್ದಂಗೆ ಹುಡುಕೊಂಡು ಹೊರಡ್ತಿದ್ವಿ. ಎಲ್ಲಾರು ಒಂದು ನಮಗೆ ರೂಮ್ ಸಿಗುತ್ತಾ, ಯಾಕೆಂದರೆ ಮನೆಯಲ್ಲಿ ಮಾಡೋಕ್ಕೆ ನಮಗೆ ಅಷ್ಟು ಅನುಕೂಲ ಆಗ್ತಿರ್ಲಿಲ್ಲ. ಹಾಗಾಗಿ ರೂಮ್ ಸಿಗುತ್ತಾ ಅಂತ ನೋಡ್ತಾ ಇದ್ವಿ. ದಿನಾ ಹೋಗೋದು, ರೂಮ್ ನೋಡೋದು ಎಲ್ಲಿ ಅಂತ, ಹಂಗೆ ಎಲ್ಲಿ ಸಿಗುತ್ತೆ. ಹೀಗೆ ವಾರಗಟ್ಲೆ, ಹದಿನೈದು ದಿನ, ತಿಂಗಳನ್ಗಟ್ಲೆ ಹುಡುಕಿದಾಗ ಒಂದಿನ ನಮ್ಮನೆಯವರು, ನೀವು ಈ ಥರ ಹುಡುಕಿದ್ರೆ ಎಲ್ಲಿ ಸಿಗುತ್ತೆ ನಿಮಗೇನು ರೂಮ್ ಬಂದು ಕಾಣುತ್ತಾ, ಸಿಗಲ್ಲ ಅಂತ ಹೇಳಿದ್ರು. ಪಿ ಡಬ್ಲ್ಯೂ ಡಿನಲ್ಲಿ ಇದ್ರು ಅವರು. ಆವಾಗ ಅವರು ರಾಮ ಮಂದಿರ ಇದೆ ಇಲ್ಲಿ, ಆ ರಾಮ ಮಂದಿರದಲ್ಲಿ ಒಂದು ಹಾಲಿತ್ತು, ಆ ಹಾಲನ್ನು ನಮಗೆ ಕೊಡಿಸ್ತೀನಿ, ಅಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಫಸ್ಟು ನಾವಿಬ್ಬರೇ ನಮಗೋಸ್ಕರ ಅಂತ ಅಭ್ಯಾಸ ಮಾಡ್ತಾ ಇದ್ವಿ. ಹೀಗೆ ಅಭ್ಯಾಸ ಮಾಡ್ತಾ ಇದ್ದಾಗ ರಾಮ ಮಂದಿರಕ್ಕೆ ಬಂದಂಥ ಭಕ್ತಾದಿಗಳು ಕೆಲವರು ಹೆಂಗಸರುಗಳು, ನಾವು ಮಂತ್ರ ಎಲ್ಲ ತುಂಬ ಹೇಳ್ತಾ ಇದ್ವಿ. ಹಾಗಾಗಿ ಆ ಮಂತ್ರ ಕೇಳಿಸ್ಕೊಂಡವರು ನಾವು ಬರ್ಬೋದಾ ನಿಮ್ಮ ಯೋಗ ತರಗತಿಗೆ ಸೇರ್ಕೊಂಬೋದಾ ಅಂತ ಕೇಳಿದ್ರು. ಹೀಗೆ ಒಬ್ಬರು ಬಂದರು. ಆ ಚಿಕ್ಕ ರೂಮು, ಒಂದು ಐದು ಜನ ಇದ್ದಾಗ ನಾವು ಆ ರೂಮಲ್ಲೇನೆ ಮಾಡ್ತಾ ಇದ್ವಿ. ಅದನ್ನು ತಿಂಗಳನ್ಗಟ್ಲೆ ಒಂದು ಐದು ಜನ ಮಾಡ್ತಾ ಇದ್ವಿ. ಹಿಂಗೆ ಒಬ್ರೊಬ್ರಾದ್ಮೇಲೆ ಒಬ್ರೊಬ್ರು ಬಂದು ಮುಂದುವರಿತಾ ಹೋಗ್ತಾ ಹೋಗ್ತಾ ಒಬ್ಬರಿಂದ ಒಬ್ರು ಬಾಯಿಗೆ ಒಬ್ರು ಬಾಯಿಗೆ ಹೋಗಿ ಹೋಗಿ ತುಂಬ ಜನ ಬರಕ್ ಶುರುವಾದರು. ಆಮೇಲೆ ರೂಮ್ ಬಿಟ್ಟು ನಾವು ದೊಡ್ಡ ಹಾಲು ಇದೆ ಅಲ್ಲಿ, ರಾಮ ಮಂದಿರದ ಹಾಲು, ಆ ಹಾಲಲ್ಲಿ ಮಾಡಕ್ ಶುರು ಮಾಡಿದ್ವಿ. ತುಂಬ ಜನ ಬರಕ್ ಶುರುವಾದರು. ಸಂಜೆ ಮಾತ್ರ ಕ್ಲಾಸ್ ಮಾಡ್ತಾ ಇದ್ವಿ. ಹೀಗೆ ಜನ ಜಾಸ್ತಿ ಆಗ್ತಾ ಹೋದರು. ಆವಾಗಿಂದ ಅಲ್ಲೇ ಶುರು ಮಾಡಿದ್ವಿ. ಅದು ಹೆಚ್ಚು ಕಮ್ಮಿ ಒಂದು ವರ್ಷ ಮಾಡಿದ್ವಿ. ನಾವು ಮಾಡ್ತಾ ಮಾಡ್ತಾ ಹೋದಂಗೂ ಜನ ಜಾಸ್ತಿ ಆದಂಗೂ ನಮಗೆ ಹೇಳ್ಕೊಡಕ್ಕೆ ಬೇಕಿತ್ತಲ್ಲ, ತಿಳ್ಕೊಂಬೇಕಿತ್ತು.
ಮಾರ್ಗದರ್ಶಕರು ಬೇಕು. ಹೌದು.
ಆವಾಗ ಇಲ್ಲಿ ಹಾಸನದಲ್ಲೆಲ್ಲ ಇಷ್ಟೊಂದು ಯೋಗ ಕೇಂದ್ರಗಳಾಗಲಿ ಇನ್ನೇನು ಇರಲಿಲ್ಲ, ಪಾರ್ಕಲ್ಲಿ ಬಿಟ್ಟರೆ.
ಹ್ಮ್.
ಆಮೇಲೆ ಅವ್ರದಕ್ಕೂ ಹೋಗಿ ಒಂದೆರಡು ದಿನ ಟ್ರೈನಿಂಗ್ ತಗೊಂಡ್, ಅಂದರೆ ಸುಮ್ಮನೆ ಅವ್ರದಕ್ಕೂ ಹೋಗಿ ಅದನ್ನು ಒಂದು ಮಾಡಿದ್ವಿ.
ಹ್ಮ್.
ಆಮೇಲೆ ಹೊಳಿತು ಆಯುರ್ವೇದ ಆಸ್ಪತ್ರೆಯಲ್ಲಿ ಯೋಗ ತರಬೇತಿ ಇರುತ್ತೆ ಅಂತೇಳಿ.
ಹ್ಮ್.
ಆಮೇಲೆ ಪ್ರಸನ್ನ ರಾವ್ ಅವ್ರನ್ನ ಮೀಟ್ ಮಾಡಿ ಅವರು ನಮಗೆ ಅಲ್ಲೇ ಇದ್ದಂಥ ಯೋಗ ಗುರುಗಳಿರ್ತಾರಲ್ಲ, ಚಂದ್ರಶೇಖರ್ ಅಂತ ಹೇಳಿ, ಅವರನ್ನು ಪರಿಚಯ ಮಾಡಿ ಪ್ರತಿ ದಿವಸ ನಾವು ಇಲ್ಲಿಂದ ಅಲ್ಲಿಗೆ ಹೋಗಿ ಬರ್ತಿದ್ವಿ.
ಹ್ಮ್.
ಆಮೇಲೆ ನಮ್ಗೆ ಚಂದ್ರಶೇಖರ್ ಅಂತಿದ್ದವರು ಆ ಬುಕ್ ಒಂದು ಕೊಟ್ಟರು ನಮಗೆ, ಬಿ ಎಸ್ ಒ ಇದು.
ಹ್ಮ್.
ಬಿ ಎಸ್ ಒ ಅಂದರೆ ಬಿಹಾರ್ ಸ್ಕೂಲ್ ಆಫ್ ಯೋಗದ್ದು.
ಹ್ಮ್, ಹ್ಮ್, ಹ್ಮ್.
ಅವರು ಅದನ್ನು ನಮಗೆ ಹೇಳ್ತಾ ಇದ್ರು.
ಹ್ಮ್.
ಆ ಬುಕ್ಕಲ್ಲೇ ಅಡ್ರೆಸ್ ಇತ್ತು, ಬಿಹಾರ್ ಸ್ಕೂಲ್ ಆಫ್ ಯೋಗ. ಆ ಬಿಹಾರ್ ಸ್ಕೂಲ್ ಆಫ್ ಯೋಗದ್ದು ಅಡ್ರೆಸ್ ತಗೊಂಡು ಮಮತಾ ಅವರು ಅಲ್ಲಿಗೆ ಹೋಗಿ ಒಂದು ತಿಂಗಳು ಟ್ರೈನಿಂಗ್ ತಗೊಂಡು ಬಂದರು, ರಿಕಿಯಾ ಅಂತ ಹೇಳಿ.
ಹ್ಮ್.
ಅಲ್ಲಿ ಹೋಗಿ ಆ ಗುರುಗಳ ಹತ್ರ ಅವರು ಎಲ್ಲ ಟ್ರೈನಿಂಗ್ ತಗೊಂಡು ಬಂದು ನಮ್ಮನ್ನು ರೆಡಿ ಮಾಡಿ ಫಸ್ಟು ನಾನು ಒಬ್ಳೇನೇನೆ, ಅಷ್ಟೊತ್ತಿಗೆ ಸುಮಾರು ಜನ ಬರೋಕ್ಕೆಲ್ಲ ಹಿಡಿದ್ರು. ಅವ್ರು ಕ್ಲಾಸ್ ಮಾಡ್ತಾಯಿದ್ರು, ನಾವು ಮಿಸ್ ಮಾಡ್ದಂಗೆ ಕ್ಲಾಸಿಗಂತೂ ಹೋಗ್ತಾ ಇದ್ವಿ. ಹೇಳೋರು ಕೆಲವರೆಲ್ಲ, ನೀವು ಏನು ಹಿಂಗೆ ಮಳೆ ಇರಲಿ ಚಳಿ ಇರಲಿ ಬೆಳಗ್ಗೆ ಎದ್ದು ಐದು ಗಂಟೆಗೆ ಎಲ್ಲ ಹೋಗ್ತೀರಲ್ಲ, ನಿಮ್ಗೇನು ಅನ್ಸಲ್ವಾ ಈ ಥರ ಅಂಥೇಳಿ. ಅಂದರೆ ಅದ್ರದ್ದು ನಮಗೆ ಉಪಯೋಗ ಹಾಗಿತ್ತು, ಮಾಡ್ತಾಯಿದ್ವಿ.
ಹ್ಮ್. ಹ್ಮ್.
ಅಂದರೆ ಕಲ್ತಿದ್ದು ನಾವು ಆ ಥರ.
ಹ್ಮ್ ಹ್ಮ್ ಏನ್ ಅನ್ಸುತ್ತೆ ಮೇಡಮ್, ಈಗ ಮೊಬೈಲ್ ಇದೆ, ಬೇಕಾದಷ್ಟು ಜನ ಬೇಕಾದಷ್ಟು ಥರ ಹೇಳ್ಕೊಡ್ತಾರೆ. ಇದರಲ್ಲಿ ಒಬ್ಬ ಗುರು ಎದುರುಗಡೆ ನಿಂತು ನೀವು ಹೀಗೆ ಬಾಗಬೇಕು, ಕೈ ಇಷ್ಟೇ ಅಂತರದಲ್ಲಿರಬೇಕು, ಕಾಲು ಹೀಗೆ ಇರಬೇಕು, ಬೆನ್ನನ್ನು ಹೀಗೆ ಬಗ್ಗಿಸ್ಬೇಕು, ಹೀಗಿರಬಾರ್ದು ಅಂತ ಹೇಳ್ಕೊಡೋ ಗುರುಗಳಿಗೂ ನಮಗೆಲ್ಲ ರೆಡಿಮೇಡ್ ಆಗಿ ಸಿಗುವಂಥದ್ದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ ಅನ್ಸುತ್ತೆ?
ಅಯ್ಯೋ, ವ್ಯತ್ಯಾಸ ತುಂಬಾ ಇದೆ.
ಯಾಕಂದ್ರೆ ನೀವು ಒಂದು ಪುಸ್ತಕದಲ್ಲಿನ ಡ್ರೆಸ್ ನೋಡಿಕೊಂಡು ಅಲ್ಲೇ ಹೋಗಿ ಒಬ್ಬ ಹೆಣ್ಮಗಳು ಬಿಹಾರಕ್ಕೆ ಹೋಗಿ ಒಂದು ತಿಂಗಳಲ್ಲೇ ಇದ್ದು ಅದನ್ನು ಕಲ್ತ್ಕೊಂಡು ಬಂದು ಮತ್ತೆ ಇಲ್ಲಿ ಅವ್ರಿಗೆ ಕಣ್ಣಾರೆ ನೋಡಿ ಇದು ಹೀಗಲ್ಲ ಹೀಗೆ ಒಂದು ಬೆರಳು ಮಡ್ಚೋದು, ಉಸಿರು ತಗೊಳ್ಳೋದು, ಉಸಿರು ಬಿಡೋದು ಎಲ್ಲ ಇರುತ್ತಲ್ವಾ?
ಹಾಂ ಹಾಂ ಅಯ್ಯೋ, ಅವರು ಮಾತ್ರ ಮಮತಾ ಅವರು ಗುರುಗಳು ಅಂದರೆ ಗುರುಗಳೇನೆ. ನಮಗೆ ಅಷ್ಟು ಚೆನ್ನಾಗಿ ಎಲ್ಲ ಹೇಳ್ಕೊಟ್ಟು ತಿದ್ದಿ ತೀಡಿ ಈ ಥರ ಮಾಡಬೇಕು ಆ ಥರ ಮಾಡಬೇಕು ಅಂದರೆ ಹೇಳ್ಕೊಡೋದು. ಈಗ ನಾನು ಕ್ಲಾಸ್ ತಗೊಬೇಕಾದ್ರೂ ನೀವು ಈ ಥರ ಮಾತಾಡಬೇಕು, ಈ ಥರ ಹೇಳಬೇಕು, ಅದನ್ನೆಲ್ಲನೂ ಅವರು ಹೇಳ್ಕೊಟ್ಟಿದ್ದಾರೆ ಪ್ರತಿ ಒಂದನ್ನು.
ಮೇಡಮ್, ಈಗ ಮಾಡುವಂತಹ ಈ ಭಂಗಿಗಳಿಗೂ ಮತ್ತೆ ನಮ್ಮ ಉಸಿರಾಟಕ್ಕೂ ಒಂದಕ್ಕೊಂದು ಅವೆರಡನ್ನೂ ಸಹಯೋಗದಲ್ಲಿ ತಗೊಂಡು ಹೋಗ್ಬೇಕು. ಅದೇ ಯೋಗದ ವಿಶೇಷತೆ ಅಲ್ವಾ?
ಹ್ಞೂ ಹೌದು,
ಉಸಿರಿಗೂ ಮತ್ತೆ ನಮ್ಮ ಚಲನವಲನಕ್ಕೂ ಸಂಬಂಧ ಕಲ್ಪಿಸುತ್ತೆ ಯೋಗ.
ಯೋಗ.
ಬೇರೆ ಬೇರೆ ಎಕ್ಸರ್ಸೈಸಸ್ಸು ಇದ್ದಾವೆ, ಅವಕ್ಕೆ ಅವ್ರದ್ದೇ ಆದಂತಹ ಕೆಲವು ನಿಯಮಾವಳಿಗಳು ಇದ್ದಾವೆ. ಈಗ ನಾವು ಇದನ್ನ ಯಾರೋ ಹೇಳೋದನ್ನ ನೋಡಿ ಅಥವಾ ಇನ್ಯಾರೋ ಮಾಡೋದನ್ನ ನೋಡಿ ಕಲಿಯೋದಕ್ಕೂ ಗುರುಗಳಿಂದ ಕಲಿಯೋದಕ್ಕೂ ಏನು ವ್ಯತ್ಯಾಸ ಇದೆ ಅಂತ ಅನ್ಸುತ್ತೆ? ಇಪ್ಪತ್ನಾಲ್ಕು ವರ್ಷದಿಂದ ನೀವು ಕೂಡ ಹೇಳ್ಕೊಡ್ತಾ ಇದ್ದೀರಾ.
ಅದ್ರ ಜೊತೆಲಿ ನಾವು ಇಪ್ಪತ್ನಾಲ್ಕು ವರ್ಷದಿಂದ ಮಾಡಿದ್ವಿ.
ಹ್ಮ್ ಹ್ಮ್
ಈ ಕರೋನಾ ಟೈಮಲ್ಲಿ ನಾವು ಆನ್ಲೈನ್ ಕ್ಲಾಸನ್ನು ಮಾಡಿದ್ವಿ, ಹೆಚ್ಚು ಕಮ್ಮಿ ಒಂದು ಒಂದೂವರೆ ವರ್ಷ ಮಾಡಿದ್ದೀವಿ.
ಹ್ಮ್
ಆವಾಗ ನಮ್ಗೆ ಅನಿಸಿದ್ದು, ತುಂಬ ವರ್ಷದಿಂದ ಮಾಡಿ ಅಭ್ಯಾಸ ಇರೋರಿಗೆ ಮಾಡೋದು ಸುಲಭ. ಅಂದರೆ ಗೊತ್ತು ನಾವು ಏನು ಹೇಳ್ತೀವಿ, ಏನು ಮಾಡಿಸ್ತಾ ಇದ್ದೀವಿ, ಏನಿದೆ ಅದೆಲ್ಲನೂ ಅವ್ರಿಗೆ ಗೊತ್ತಿರ್ತಿತ್ತು, ಅವ್ರು ಮಾಡ್ತಾಯಿದ್ರು. ಈಗ ಹೊಸೊಬ್ಬರು ಜಾಯ್ನ್ ಆಗ್ತಿದ್ರು. ನಾವು ಆವಾಗ ಆನ್ಲೈನ್ ಕ್ಲಾಸು ಅಂದಾಗ ಬೆಂಗಳೂರು ಕಡೆಯವರು, ಈಗ ನಮ್ಮವರಿಂದನೇ ಅವ್ರ ನೆಂಟರು, ಅವರು ಬಂಧು ಬಳಗ, ಹಾಗೆ ಎಲ್ಲರೂ ಜಾಯ್ನ್ ಆಗಿದ್ರಲ್ಲ. ಆ ಹೊಸೊಬ್ಬರಿಗೆ ಹೇಳಬೇಕಾದ್ರೆ ನಮಗೆ ಅದು ಸರಿ ಹೋಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಯಾಕೆ ಅಂತಂದರೆ ಇದು ಆಗಲ್ಲ, ಇದು ನಾವು ಕರೆಕ್ಷನ್ ಮಾಡಂಗಿಲ್ಲ, ನೋಡಂಗಿಲ್ಲ. ಈಗ ಒಂದು ಆಸನನೇ ಮಾಡಬೇಕಾದ್ರೂ ನಾವು ಈ ಆಸನ ಮಾಡಿ ಅಂತ ಹೇಳ್ತೀವಿ, ತಡಾಸನ ಮಾಡಿ ಅಂತ ಹೇಳ್ತೀವಿ, ಸಿಂಪಲ್ ಆಸನ ಹೌದು, ಅದು ಬೆರಳಿಂದ ತುದಿಯವರೆಗೂ ಎತ್ತಿ ಕಾಲನ್ನ ಸ್ಟ್ರೆಚ್ ಕೊಡಿ ಹೇಳ್ತೀವಿ. ಅವ್ರು ಸ್ಟ್ರೆಚ್ ಮಾಡ್ತಿದಾರೋ ಬಿಡ್ತಿದಾರೋ, ಹೊಟ್ಟೆ ಭಾಗದಿಂದ ಎಳೀರಿ, ಆ ಭಾಗದಲ್ಲಿ ಸೆಳೆತವನ್ನು ಗಮನಿಸಿ, ಕಾಲನ್ನು ಗಮನಿಸಿ, ಏನು ಉಸಿರಾಟದ ಜೊತೆ ಮಾಡಿ, ಉಸಿರನ್ನ ತಗೊಳ್ಳಿ, ಆ ಉಸಿರಾಟ ಮಾಡಿ ನಿಂತು ಅದು ಮಾಡ್ತಿದಾರೋ ಬಿಡ್ತಿದಾರೋ ನಮಗೆ ಗೊತ್ತಿಲ್ಲ.
ಹಾ ಹಾ
ಅದು ಆವಾಗ ನಮಗೆ ಸಾಕು, ಇದು ಬೇಡ ಅನ್ನಿಸ್ ಅನ್ನಿಸ್ಲಿಲ್ಲ.
ತೃಪ್ತಿ ಅನ್ನಿಸ್ತಾ ಇರ್ಲಿಲ್ಲ.
ನಮ್ಮದು ಬರೀ ಮಹಿಳಾ ಯೋಗ ಕೇಂದ್ರ, ಮಹಿಳೆಯರ ಆರೋಗ್ಯ ವೃದ್ಧಿ ಆಗಲಿ ಅನ್ನೋದಕ್ಕೋಸ್ಕರ ಮಾಡ್ತಿರೋದು ನಾವು.
ಹ್ಮ್ ಹ್ಮ್. ಅಂದ್ರೆ ನೀವು ಎಷ್ಟು ಬ್ಯಾಚಲ್ಲಿ ಮಾಡ್ತೀರಾ ಒಂದ್ ದಿನಕ್ಕೆ?
ಎರಡು ಬ್ಯಾಚ್ ಅಷ್ಟೇ ಮಾಡ್ತೀವಿ.
ಎರಡು ಬ್ಯಾಚ್.
ಬೆಳಗ್ಗೆ ಒಂದು, ಸಂಜೆ ಒಂದು.
ಈ
ಬೆಳಗ್ಗೆ ಐದು ಮುಕ್ಕಾಲಿಂದ ಏಳು ಗಂಟೆವರೆಗೂ ಮಾಡ್ತೀವಿ, ಸಂಜೆ ನಾಲ್ಕೂವರೆಯಿಂದ ಐದು ಮುಕ್ಕಾಲ್ವರೆಗೂ ಮಾಡ್ತೀವಿ.
ಹ್ಮ್.
ಬೆಳಗ್ಗೆ ಒಂದು ನಲವತ್ತು ಜನ, ಸಂಜೆ ಒಂದು ಅರವತ್ತೈದು ಎಪ್ಪತ್ತು ಜನನೇ ಇದ್ದಾರೆ. ಅಂದರೆ ಮಕ್ಕಳು ಇದ್ದಾರೆ, ಸ್ಟೂಡೆಂಟ್ಸ್ ಇದ್ದಾರೆ ಕೆಲವರು.
ಎಲ್ಲರೂ ಗೃಹಿಣಿಯರ? ಮಕ್ಕಳು ಇದ್ದಾರೆ. ಹ್ಮ್ ಹ್ಮ್.
ಎಲ್ಲ ಮಾಡೋ ಹಾಗೆ ನಾವು ನೇರವಾಗಿ ಕೂತ್ಕೊಳ್ಳಿ, ಸೊಂಟ ಬೆನ್ನು ಕತ್ತು ನೇರವಾಗಿ ಇರಬೇಕು, ಕಣ್ಗಳನ್ನ ಹಗುರವಾಗಿ ಮುಚ್ಚಿ ನಿಮ್ಮ ಉಸಿರಾಟವನ್ನು ಗಮನಿಸಿ ಅಂತ ಮೊದಲಿಗೆ ನಾವು ಹೇಳ್ತೀವಿ. ಮೊದಲಿಗೆ ಉಸಿರಾಟ, ಉಸಿರಾಟವನ್ನು ಗಮನಿಸ್ತಾ ಇದ್ದಂಗೆ ನಿಮ್ಮ ಅರಿವನ್ನು ಈಗ ಹುಬ್ಬುಗಳ ಮಧ್ಯದ ಭಾಗದಲ್ಲಿ ಕೇಂದ್ರೀಕರಿಸ್ತಾ ಅಲ್ಲಿ ಒಂದು ನಮ್ಮ ನಮ್ಮ ಗುರುಗಳು ಪ್ರಜ್ವಲವಾದ ಒಂದು ನಕ್ಷತ್ರದ ರೂಪದಲ್ಲಿ ಪತಂಜಲಿ ಮಹರ್ಷಿಗಳನ್ನು ಅಥವಾ ನಿಮ್ಮ ನಿಮ್ಮ ಗುರುಗಳನ್ನು ಗಮನಿಸ್ತಾ ನಾವು ಈ ಮುಂದೆ ಮಾಡುವಂತಹ ಯೋಗಾಭ್ಯಾಸದಿಂದ ನಮ್ಮ ಆರೋಗ್ಯ ಮತ್ತು ಮನಸ್ಸು ಚೈತನ್ಯಭರಿತವಾಗಿ ಆನಂದವಾಗಿರಲಿ ಅಂತ ಗುರುಗಳಲ್ಲಿ ಶ್ರದ್ಧೆ ಭಕ್ತಿಯಿಂದ ಪ್ರಾರ್ಥಿಸುತ್ತಾ ಅವರ ಆಶೀರ್ವಾದವನ್ನು ಪಡೆದು ನಂತರ ನಾವು ಮುಂದಕ್ಕೆ ಹೋಗ್ತೀವಿ.
ಹ್ಮ್. ಹ್ಮ್. ಉಸಿರನ್ನ ಗಮನಿಸುವುದರೊಂದಿಗೆ ಆರಂಭವಾಗುವ ಯೋಗ ಬೇರೆ ಬೇರೆ ಆಸನಗಳನ್ನ ನಿಧಾನಕ್ಕೆ ನಿಧಾನಕ್ಕೆ ಕಲಿತಾ ಕಲಿತಾ ಹೋಗ್ಬೇಕು.
ಹ್ಞೂ ಹಾಂ ಅಂತ ನಾನು ಬೇಕು.
ಈ ಯೋಗಕ್ಕೆ ಒಂದು ಸಿಲೆಬಸ್ ಇದೆಯಾ?
ಹಾಂ, ನಾವು ಸಿಲಬಸ್ ಇದರಲ್ಲೇ ಮಾಡ್ತೀವಿ.
ಹ್ಮ್.
ಏನು ಅಂತಂದರೆ ಈಗ ಬೆಳಗ್ಗೆ ಗುರುಗಳನ್ನ ಧ್ಯಾನ ಮಾಡಿ ಶುರು ಮಾಡ್ತೀವಿ. ಶುರು ಮಾಡಿದ ಮೇಲೆ ಲೂಸ್ನಿಂಗ್ ಎಕ್ಸಸೈಸ್ ಇರುತ್ತೆ. ಲೂಸ್ನಿಂಗ್ ಆದಮೇಲೆ ಒಂದು ಸ್ವಲ್ಪ ವ್ಯಾಯಾಮಗಳು, ವ್ಯಾಯಾಮ ಆದಮೇಲೆ ಆಸನಗಳು, ಅಂದರೆ ಆ ಒಂದು ಆಸನಕ್ಕೆ ತಕ್ಕಂಥ ವ್ಯಾಯಾಮಗಳು. ನಂತರ ಪ್ರತಿ ದಿವಸ ಸೂರ್ಯ ನಮಸ್ಕಾರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೂರ್ಯ ನಮಸ್ಕಾರ ಆದಮೇಲೆ ಶವಾಸನ ಇರುತ್ತೆ. ಶವಾಸನ ಆದಮೇಲೆ ಪ್ರಾಣಾಯಾಮ ಇರುತ್ತೆ. ಪ್ರಾಣಾಯಾಮ ಆದಮೇಲೆ ಧ್ಯಾನ ಇರುತ್ತೆ. ಅಂದರೆ ನಾವು ಇದನ್ನು ವಾರ ಪೂರ್ತಿ ಒಂದು ಶೆಡ್ಯೂಲ್ ಇರುತ್ತೆ. ಸೋಮವಾರದ ದಿವಸ ಧ್ಯಾನ ಇರುತ್ತೆ. ಧ್ಯಾನ ಅಂತಂದರೆ ಒಂದು ವಿಷಯನ ಕೊಟ್ಟುಬಿಟ್ಟು ಗುರುತಿಸಿ ಮಾಡೋ ಅಂಥ ಧ್ಯಾನ ಇರುತ್ತೆ.
ಹ್ಮ್.
ನಂತರ ಮಂಗಳವಾರ ನಾವು ಹೆಚ್ಚು ಆಸನಗಳು ಮತ್ತು ಎಕ್ಸಸೈಸಿಗೆ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ನಂತರ ನಾವು ಕೆಲವು ಮುದ್ರೆಗಳ ವಿಷಯನ ಹೇಳ್ತೀವಿ ಮತ್ತು ಕಣ್ಣಿನ ವ್ಯಾಯಾಮ ಮಾಡ್ತೀವಿ ಮಂಗಳವಾರದ ದಿವಸ. ನಂತರ ಬುಧವಾರದ ದಿವಸ ನಾವು ಇವೆಲ್ಲದರ ಜೊತೆಯಲ್ಲಿ ಪ್ರಾಣಾಯಾಮಕ್ಕೆ ಹೆಚ್ಚು ಒತ್ತನ್ನು ಕೊಡ್ತೀವಿ. ಗುರುವಾರದ ದಿವಸ ಇವೆಲ್ಲದರ ಜೊತೆ ನಮ್ಮದು ಮಂತ್ರಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ನಂತರ ಶುಕ್ರವಾರದ ದಿವಸ ಇದೆಲ್ಲದರ ಜೊತೆ ಹೆಚ್ಚು ಅಂದರೆ ಬೇರೆ ಬೇರೆ ಥರದ್ದು, ಈಗ ವಾಕ್ ವಾಕ್ ಅಂತ ಆ ಥರದ್ದು ಫಿಸಿಯೋಥೆರಪಿ ಎಕ್ಸಸೈಸ್ ಇರ್ಬೋದು, ಕಪಲ್ ಯೋಗ ಅಂದರೆ ಜೊತೆ ಜೊತೆಯಾಗಿ ಮಾಡೋ ಅಂತ ಆ ಒಂದು ಯೋಗ, ಈ ಥರ ಬೇರೆ ಬೇರೆ ಥರದ್ದು.
ಹ್ಮ್.
ಆಮೇಲೆ ನಾವು ಪ್ರತಿ ದಿವಸ ಪ್ರತಿ ಆಸನ ಮಾಡ್ಸೋಕ್ಕಾಗಲ್ಲ, ಪ್ರತಿ ಒಂದನ್ನು ಹೇಳೋಕ್ಕಾಗಲ್ಲ. ಹಾಗಾಗಿ ನಾವು ಪ್ರತಿ ದಿವಸನೂ ಬೇರೆ ಬೇರೆ ಥರದ್ದು ಮಾಡ್ತಾ ಹೋಗ್ತೀವಿ.
ಈಗ ಒಬ್ಬ ವ್ಯಕ್ತಿ ನಿಮ್ಮ ಹತ್ರ ಬಂದ್ರೆ ಎಷ್ಟು ದಿನಗಳ ಕಾಲ ಅವರು ಟ್ರೈನಿಂಗ್ ತಗೋಬೇಕಾಗುತ್ತೆ?
ಹ್ಞೂ
ಅಂದ್ರೆ ಆಮೇಲೆ ಸಾಕು ಇಲ್ಲಿ ನಾನು ಇದೇ ಸ್ಕೆಡ್ಯೂಲ್ನ ಮನೇಲಿ ಮಾಡ್ಕೊಂಡು ಹೋಗ್ತೀನಿ ಅನ್ನೋ ಥರದವರು ಎಷ್ಟು ದಿನ ಅಟೆಂಡ್ ಮಾಡಬೇಕಾಗುತ್ತೆ?
ಹ್ಞೂ ಇಷ್ಟು ದಿನ ಕಡ್ಡಾಯವಾಗಿ ನೀವು ಮಾಡಲೇಬೇಕು ಅಂತ ಹೇಳಲ್ಲ. ಈಗ ನನಗೆ ಬೇಕು ಯೋಗನ ನಾನು ಹೇಳ್ದಂಗೆ ಪ್ರತಿ ದಿವಸ ನಾವು ಮಾಡಲೇಬೇಕು.
ಹ್ಮ್.
ಮನೇಲಿ ಮಾಡೋದು ಅಷ್ಟು ಸರಿ ಇರಲ್ಲ. ಆಮೇಲೆ ಈಗ ಸೂರ್ಯ ನಮಸ್ಕಾರ ಇಂಥದನ್ನೆಲ್ಲ ಜೊತೆಯಾಗಿ ಮಾಡಿ ಅಂತಲೇ ಹೇಳ್ತಾರೆ. ಅದು ಮಾನಸಿಕವಾಗೂ ನಮಗೆ ಮತ್ತು ಆ ವೈಬ್ರೇಷನ್ನು ಇರುತ್ತೆ. ಹಾಗಾಗಿ ನಾವು ಮಂತ್ರಗಳು ಹೇಳಿ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಹಾಗಾಗಿ ಎಲ್ಲ ಒಟ್ಟಿಗೆ ಮಾಡೋದೇ ತುಂಬ ಒಳ್ಳೆಯ ಒಂದು ಅಭ್ಯಾಸ ಅಂತ ನಾನು ಹೇಳ್ತೀನಿ.
ಹ್ಮ್
ನಾವು ಎಲ್ಲರಿಗೋಸ್ಕರ ಏನೇನಕ್ಕೋ ಟೈಮನ್ನು ಸ್ಪೆಂಡ್ ಮಾಡ್ತೀವಲ್ವಾ, ನಾವು ನಮಗೋಸ್ಕರ, ನಮ್ಮ ಸ್ವಂತಕ್ಕೋಸ್ಕರ ನಾವು ಬರೀ ನಮ್ಮ ಮನೆ, ಮಕ್ಕಳು, ಗಂಡ ಅದನ್ನೇ ನಾವು ಮಾಡ್ತಾ ಇರ್ತೀವಿ. ಹಾಗಾಗಿ ಇದು ಒಂದು ಕಾಲು ಗಂಟೆ ನಮಗೋಸ್ಕರ ಅಂತ ಮಾಡಿ ಅಂತಾನೆ ನಾವು ಹೇಳ್ತೀವಿ. ಬನ್ನಿ, ಪ್ರತಿ ದಿವಸ ಬನ್ನಿ, ಪ್ರತಿ ದಿವಸ ಮಾಡಿ. ಆಕ್ಟಿವಿಟೀಸು ಇರುತ್ತೆ, ನಾವು ಅವರಿಗೆ ಸ್ಟೇಜ್ ಕೊಡ್ತೀವಿ, ಆಟ ಆಡಿಸ್ತೀವಿ, ನಗಿಸ್ತೀವಿ, ಏನೆಲ್ಲ ಮಾಡಿಸ್ತೀವಿ ನಾವು. ಶುಕ್ರವಾರದ ದಿವಸ ನಮ್ಮ ನಗುವಿನ ಹಬ್ಬನೂ ಇರುತ್ತೆ. ನಗು.
ಈಗ ಇಷ್ಟು ಒಳ್ಳೆಯ ಚಟುವಟಿಕೆಗಳನ್ನ ನಡ್ಸ್ಕೊಡುವಂತ ನೀವು ಈ ರೇಡಿಯೋ ಕೇಳ್ತಾ ಇರುವಂತವ್ರು ಎಲ್ಲೆಲ್ಲೋ ಇರ್ತಾರೆ, ಅಯ್ಯೋ ನಮ್ಗೂ ಹೋಗ್ಬೇಕು ಕಲಿಬೇಕು ಅಂತ ಆಸೆ ಆಗುತ್ತೆ, ಹಾಸನಕ್ಕೆ ಬರಕ್ ಅನಾನುಕೂಲ ಆಗುತ್ತೆ. ನೀವು ಬೇರೆ ಬೇರೆ ಕಡೆ ಹೋಗಿ ಕ್ಯಾಂಪ್ ಎಲ್ಲ ಮಾಡ್ತೀರಾ?
ಇಲ್ಲ ಇಲ್ಲ, ಏನು ಅಂದ್ರೆ ನಮ್ಗೆ ಇಲ್ಲೇ ಬಿಸಿ, ಅಂದ್ರೆ ಬಿಸಿ ಅಂತಲ್ಲ, ನಮ್ದು ಇಲ್ಲೇ ಒಂದು ಕೇಂದ್ರನೂ ಇರೋದ್ರಿಂದ ಈಗೇನ್ ತುಂಬಾನೇ ಇರುತ್ತಲ್ವಾ ಯೋಗ ಕೇಂದ್ರಗಳು, ನಮ್ಮ ಹಾಸನದಲ್ಲೇ ಬೇಕಾದಷ್ಟಿದೆ. ಅವಾಗ ಮೊದಲೆಲ್ಲ ನಾವು ಹೇಳ್ತಿದ್ವಿ ಹಾಸನದಲ್ಲಿ ಎಷ್ಟು ದೂರ ಹೋದ್ರು ಒಂದ್ ಎರಡು ಕಿಲೋಮೀಟರ್ ಅಷ್ಟೇ ಸಾಧ್ಯ. ಈಗೇನ್ ಎಲ್ಲರೂ ಗಾಡಿ ಇಟ್ಕೊಂಡಿರ್ತಾರೆ, ನಿಮ್ಗೆ ಯಾವಾಗ ಆಗುತ್ತೆ ಅವಾಗ ಬನ್ನಿ, ಬೆಳಿಗ್ಗೆ ಬಂದವರು ಬೆಳಿಗ್ಗೆನೆ ಬರ್ಬೇಕು ಅಂತ ಇಲ್ಲ, ಸಂಜೆ ಬನ್ನಿ, ನಿಮ್ಗೆ ಯಾವಾಗ ಆಗುತ್ತೆ ಅವಾಗ ಬಂದ್ ಮಾಡಿ ಅಂತ ಆ ಥರ ಎಲ್ಲ ಆಪ್ಷನ್ನು ಕೊಟ್ಟಿದ್ದೀವಿ.
ಈಗ ಪ್ರಾಣಾಯಾಮ, ಅದೇ ನೀವು ಹೇಳ್ದ ಹಾಗೆ ಬಹಳಷ್ಟು ಶಾಲೆಗಳಲ್ಲಿ ಧ್ಯಾನ ಮತ್ತೆ ಪ್ರಾಣಾಯಾಮ ಎಲ್ಲ ಹೇಳ್ಕೊಡ್ತಾರೆ, ಅದರ ಜೊತೆಗೆ ಯೋಗ ಕೂಡ ಹೇಳ್ಕೊಡ್ತಾರೆ. ಪ್ರಾಣಾಯಾಮ ಅಂದ ತಕ್ಷಣ ನಿಮ್ಗೆ ಏನ್ ನೆನ್ಪು ಬರುತ್ತೆ?
ಪ್ರಾಣಾಯಾಮ ಅಂತಂದರೆ ಸುಮ್ಮನೆ ಸಾಮಾನ್ಯವಾಗಿ ಎಲ್ಲರೂ ಮಾಡೋ ಅಂಥದ್ದು. ನಾವು ಉಸಿರನ್ನ ತಗೊಳೋದು ಅಂದರೆ ಪೂರಕ, ಕುಂಭಕ, ರೇಚಕ, ಶೂನ್ಯಕ. ಇನ್ನೂ ಹೆಚ್ಚು ಅಂತಂದರೆ ಕೌಂಟು ಕೊಟ್ಕೊಂಡು ಮಾಡ್ತೀವಿ, ಒನ್ ಇಷ್ಟು ಟೂ ರೇಷಿಯೋದಲ್ಲಿ ಮಾಡ್ತೀವಿ ಅಂತ ಅಂದ್ಕೊಳೋದು. ಆ ರೇಷಿಯೋನ ಹೆಚ್ಚು ಮಾಡ್ಕೊಳೋದು. ಅಯ್ಯೋ ನಾನಿವತ್ತು ಹತ್ತು ಕೌಂಟ್ವರೆಗೂ ರೇಚಕದಲ್ಲಿ ಹೋದೆ, ಕುಂಭಕದಲ್ಲಿ ನಿಂತೆ, ಆ ಥರ ಎಲ್ಲ ಹೇಳ್ಬೋದು. ಆದರೆ ಪ್ರಾಣಾಯಾಮನೇ ಆಗಲಿ ಆಸನನೇ ಆಗಲಿ ನಾವು ಉಸಿರಿನ ಜೊತೆಯಲ್ಲಿ ಅರಿವು ಅರಿವನ್ನ ನಾವು ಮಾಡಿದಾಗ ಮಾತ್ರ ಅದರದ್ದು ಎಫೆಕ್ಟು ಆಗಕ್ಕೆ ಸಾಧ್ಯ. ಅರಿವಿನ ಜೊತೆಯಲ್ಲಿ ಶಕ್ತಿಯ ಸಂಚಾರವು ನಮ್ಮ ಶರೀರಕ್ಕೆ ಆಗ್ತಾ ಇರುತ್ತೆ. ಅರಿವು ಬಂದಾಗ ನೀವು ಅರ್ಥ ನೀವು ಉಸಿರನ್ನ ತಗಂತಾ ಹೋದಾಗ ಆ ನಮ್ಮ ಹೊಟ್ಟೆಯ ಅಥವಾ ನಮ್ಮ ಶರೀರದ ಏರಿಳಿತದ ರೂಪದಲ್ಲಿ ಆ ಶಕ್ತಿ ನಮ್ಮ ಶರೀರಕ್ಕೆ ಹೋಗ್ತಾ ಇರುತ್ತೆ. ಆ ಶಕ್ತಿ ಬೇಕೇ ಬೇಕಲ್ವಾ, ಚೈತನ್ಯ. ಉಸಿರಿನ ಜೊತೆಯಲ್ಲಿ ಶಕ್ತಿನೂ ಇದ್ರೆ ಜೀವ, ಇಲ್ಲದೆ ಹೋದ್ರೆ ಇಲ್ಲ ಅಲ್ವಾ? ಆ ಹಾಗೆ ಶಕ್ತಿ ತಗೊಂಡು ನಾವು ಮಾಡ್ತಾ ಹೋದಾಗ ಆ ಶಕ್ತಿ ನಮ್ಮಲ್ಲಿ ಒಳಕ್ಕೆ ಬಂದಾಗ ನಮಗೆ ಆ ಚೈತನ್ಯ ಬರುತ್ತೆ. ಆಸನ ಮಾಡ್ತಾ ಇದ್ದಾಗ ನಾವು ಉಸಿರನ್ನ ತಗೊಂಡು ಆ ಭಾಗಕ್ಕೆ ಚೈತನ್ಯ ಶಕ್ತಿ ಹೋಗ್ತಾ ಇದೆ, ಆ ಭಾಗ ಕ್ಯೂರ್ ಆಗ್ತಾ ಇದೆ, ಅದನ್ನ ನಾನು ಶುದ್ಧೀಕರಿಸ್ತಾ ಇದ್ದೀನಿ, ಆ ಭಾಗ ನಮಗೆ ಚೆನ್ನಾಗಿ ಆಗ್ತಾ ಇದೆ ಅಂತ ಮಾಡಿದಾಗ ಆ ಭಾಗ ಶುದ್ಧಿ ಆಗುತ್ತೆ. ಆ ಒಂದು ಮನಸ್ಸು ಅರಿವು ಇರಬೇಕು, ಆವಾಗ ಮಾತ್ರ ನಾವು ಅದನ್ನ ಪೂರ್ಣ ಪ್ರಯೋಜನ ಪಡ್ಕೊಳಕ್ಕೆ ಅನುಕೂಲ ಆಗುತ್ತೆ.
ಧ್ಯಾನ ಮಾಡಿ ಅಂತ ಹೇಳ್ತಾರೆ, ಧ್ಯಾನ ಕೂತ್ಕೊಂಡ್ರೆ ಬರೀ ಬೇರೆ ಬೇರೆ ಆಲೋಚನೆಗಳೇ ಬರುತ್ತೆ ಅನ್ನೋದು ನಿಮ್ಗೂ ಸಾಕಷ್ಟು ಜನ ಹೇಳಿರ್ಬೋದು.
ಹೇಗೆ ಅದು ಒಂದು ನಿರ್ವಾತ ಪ್ರದೇಶವನ್ನ ನಿರ್ಮಾಣ ಮಾಡ್ಕೋಬೇಕು ಅಂದ್ರೆ ಹೇಗ್ ಸಾಧ್ಯ ಅದು?
ಅದಕ್ಕೆ ಅದು ಸಾಕಷ್ಟು ಟೈಮ್ ಬೇಕು ಅದಕ್ಕೆ.
ಹಾ, ಹಾ.
ಏನು ಅಂತಂದರೆ, ಈಗ ನಾವು ಮಾಡೋದು ನಾವೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಷ್ಟೇ ನಮಗೆ ಟೈಮ್ ಸಿಗೋದು. ಅಂದರೆ ನಾವು ಬೇರೆದನ್ನೆಲ್ಲ ಮಾಡಬೇಕಲ್ಲ.
ಹಾ.
ಈಗ ಧ್ಯಾನ ಮಾಡೋದು ಅಂತಂದರೆ ಸುಮ್ಮನೆ ಕೂತ್ಬಿಟ್ಟು ನಾನು ಹೋಗಿದ್ದು ಪದ್ಮಾಸನದಲ್ಲಿ ಕೂತು ಧ್ಯಾನಕ್ಕೆ ಕೂರ್ತೀನಿ ಅಂತಂದರೆ ಸಾಧ್ಯ ಆಗಲ್ಲ.
ಹ್ಮ್.
ಅದೇನು ಮಾಡಬೇಕು, ನಾವೀಗ ಹೇಳಿದ್ನಲ್ಲ, ಲೂಸ್ನಿಂಗ್ ಮಾಡಬೇಕು. ಯಮ ನಿಯಮ ಗೊತ್ತಿದೆಯಲ್ಲ ನಮ್ಮದು ಮೊದಲನೇ ಹಂತ ಯಮ ನಿಯಮನ ಅಭ್ಯಾಸ ಆಗಬೇಕು ಫಸ್ಟು.
ಹಾ, ಹಾ.
ಅಂದರೆ ಪ್ರೊಸೀಜರ್ ಪ್ರಕಾರ ಹೋಗಬೇಕು ಅಂತಂದರೆ ಸುಮ್ಮನೆ ಕೂತ್ರೆ ಸುಮ್ಮನೆ ನಾನು ಏನೋ ಅದೇ ಹೀಗೆ ಯೋಚನೆಗಳು ನಾನಾ ಯೋಚನೆಗಳು ಬರ್ತಾನೆ ಹೋಗ್ತಿರ್ತವೆ.
ಹ್ಮ್.
ಯಮ ನಿಯಮ ಪಾಲನೆ ಮಾಡಿ ನಂತರ ಬರೋ ಅಂಥದ್ದು ಆಸನ, ಅದನ್ನು ನಿಗಾ ಇಟ್ಟು ಮಾಡಿ ನಂತರ ಬರೋ ಅಂಥದ್ದು ಪ್ರಾಣಾಯಾಮ. ಪ್ರಾಣಾಯಾಮನ ನಿಧಾನವಾಗಿ ಮಾಡ್ತಾ ಹೋದಾಗ, ನಾವು ಅರಿವಿನಿಂದ ಮಾಡ್ತಾ ಹೋದಾಗ ಮನಸ್ಸು ಶಾಂತ ಆಗ್ತಾ ಹೋಗುತ್ತೆ.
ಹ್ಮ್.
ಮನಸ್ಸು ಶಾಂತ ಆದಾಗ ನೆಕ್ಸ್ಟ್ ಬರುವಂಥ ಹಂತ ಪ್ರತ್ಯಾಹಾರ. ಪ್ರತ್ಯಾಹಾರ ಹಂತದಕ್ಕೆ ಹೋಗ್ತೀವಿ ನಾವು. ಆ ಪ್ರತ್ಯಾಹಾರ ಅಂತಂದರೆ ಇಂದ್ರಿಯಗಳನ್ನು ನಿಗ್ರಹ ಮಾಡ ಅಂಥದ್ದು. ಮನಸ್ಸು ಶಾಂತವಾಗಿ ಅದು ಒಳಮುಖಗೊಂಡ ತಕ್ಷಣ ನಮ್ಮ ಇಂದ್ರಿಯಗಳೆಲ್ಲ ಒಳಮುಖಗೊಳ್ತಾ ಹೋಗ್ತವೆ, ಸುಲಭ ಆಗುತ್ತೆ ನಮ್ಗೆ ಆವಾಗ. ಇದು ಪ್ರತ್ಯಾಹಾರದ ಹಂತ. ನಂತರ ಮನಸ್ಸು ಶಾಂತ ಆಗಿ ಇಂದ್ರಿಯಗಳು ಒಳಮುಖಗೊಂಡಾಗ ನಮಗೆ ಹೊರಮುಖಗೊಂಡಾಗ ಪ್ರಪಂಚ ನೋಡ್ತಾ ಹೋಗ್ತೀವಿ, ಒಳಮುಖಗೊಂಡಾಗ ಒಳ ಜಗತ್ತು. ಆವಾಗ ನಮಗೆ ಅದರ ನೆಕ್ಸ್ಟ್ ಹಂತ ಧಾರಣ. ಆ ಧಾರಣ ಮಾಡೋದು ಅಂತಂದರೆ ನಾವು ಆವಾಗ ಒಂದು ಚಿಹ್ನೆಯನ್ನು ಕೊಟ್ಕೊಳ್ತಾ ಹೋಗ್ಬೋದು.
ಹ್ಮ್, ಹ್ಮ್, ಹ್ಮ್.
ಈಗ ಯಾರು ಮಾಡಿಸ್ತಾ ಇರ್ತಾರೋ ಅವರು ಕೊಟ್ಟಾಗ ನಿಮ್ಗೆ ಅದು ಸುಲಭ ಆಗುತ್ತೆ. ಒಂದು ಚಿಹ್ನೆ, ಅದು ಹುಬ್ಬುಗಳ ಮಧ್ಯೆ ಒಂದು ನಕ್ಷತ್ರ ರೂಪದ ಆ ಚಿಹ್ನೆ ಆಗ್ಬೋದು, ಅಥವಾ ಎದೆಯ ಭಾಗದಲ್ಲಿ ನಮ್ಮ ಇಷ್ಟ ದೇವರ ಒಂದು ಸ್ವರೂಪ ಆಗ್ಬೋದು, ಅಥವಾ ಹೊಕ್ಕಳಿನ ಭಾಗದಲ್ಲಿ ಒಂದು ಬೆಳಗುತ್ತಿರುವ ದೀಪದ ಒಂದು ಆಗ್ಬೋದು.
ಹ್ಮ್, ಹ್ಮ್.
ಯಾವುದಾದ್ರೂ ಒಂದನ್ನು ಮನಸ್ಸಿಗೆ ಕೊಟ್ಟು ಅದನ್ನೇ ಧಾರಣೆ ಮಾಡ್ತಾ ಹೋಗೋದು.
ಹ್ಮ್, ಹ್ಮ್.
ಈ ಧಾರಣೆ ಮಾಡ್ತಾ ಮಾಡ್ತಾ ನೀವು ಆ ಒಂದು ವಸ್ತುವನ್ನು ಅಥವಾ ಆ ಚಿಹ್ನೆನ ಗಮನಿಸ್ತಾ ಗಮನಿಸ್ತಾ ನಿಮಗೆ ಧ್ಯಾನ ತಾನೇ ತಾನಾಗಿ ಬಂದು ಹೋಗುತ್ತೆ. ಅದು ತಾನೇ ತಾನಾಗಿ ಆಗೋಂಥದ್ದು ಧ್ಯಾನ. ಅದು ನೋಡ್ತಾ ನೋಡ್ತಾ ಮನಸ್ಸು ಆ ಒಂದು ಚಿಹ್ನೆಯಲ್ಲಿ ಲೀನವಾಗಿ ನಂತರ ಏನೂ ಇಲ್ಲ, ಸಂಪೂರ್ಣ ಅರಿವು, ನಂತರ ಸಮಾಧಿ ಸ್ಥಿತಿಗೆ ಹೋಗೋ ಅಂಥದ್ದು.
ಹ್ಮ್, ಹ್ಮ್.
ಅಂದರೆ ಆ ಧ್ಯಾನದಲ್ಲಿ ಕೂತು ಏನೂ ಇಲ್ಲ, ಅಲ್ಲಿ ಆ ಒಂದು ಗುರ್ತು ಇರೋದಿಲ್ಲ, ಏನೂ ಇರೋದಿಲ್ಲ, ಪ್ಯೂರ್ ಕಾನ್ಷಿಯಸ್ ಇರುತ್ತಲ್ಲ, ಅಲ್ಲಿ ಸಮಾಧಿಯ ಸ್ಥಿತಿ ಅಷ್ಟಕ್ಕೆ
ಆದ್ರೆ ಇದು ಎಲ್ಲ ಒಂದೇ ದಿನಕ್ಕೆ ಬರುವಂಥದ್ದಲ್ಲ.
ಬರಲ್ಲ. ಯಾವುದು ಅಷ್ಟೇ ಒಂದೇ ದಿನಕ್ಕೆ ನಮ್ಮ ಶ್ರದ್ಧೆ ಅಭ್ಯಾಸ ಮಾಡ್ತಾ ಮಾಡ್ತಾ ನಾನು ಸರ್ವಾಂಗಾಸನದಲ್ಲಿ ಅಷ್ಟು ಚೆನ್ನಾಗಿ ನಿಲ್ತೀನಿ, ಅಥವಾ ಇನ್ನೊಂದು ಬೆಂಡ್ ಮಾಡಿದಾಗ ನಾವು ತುಂಬ ಚೆನ್ನಾಗಿ ಬೆಂಡ್ ಮಾಡ್ತೀನಿ, ಅವರಿಗಿಂತ ನಾನು ಚೆನ್ನಾಗಿ ಬೆಂಡ್ ಮಾಡ್ತೀನಿ, ಅದೆಲ್ಲನೂ ಮಾಡ್ಬೋದು ಅಭ್ಯಾಸ ಮಾಡ್ತಾ ಮಾಡ್ತಾ.
ಹ್ಮ್.
ಇದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕು. ಏನು ಯೋಗ ಅಂತಂದರೆ ಹೇಳಕ್ಕಾಗಲ್ಲ, ಅದನ್ನು ವರ್ಣಿಸೋಕ್ಕೆ ಅಥವಾ ಹೇಳಕ್ಕೆ ಕಷ್ಟ.
ಹ್ಮ್.
ಅದನ್ನು ನಾವು ಅರಿವು ಮತ್ತು ಅನುಭವದಿಂದ ಪಡಿಬೇಕೇ ಹೊರತು ಹೇಳಕ್ಕಾಗಲ್ಲ ಆ ಥರ.
ಹ್ಮ್.
ಆಮೇಲೆ ಬೆನ್ನಿನ ಹುರಿ ನಮ್ಮ ಶರೀರಕ್ಕೆ ತುಂಬ ಮುಖ್ಯವಾದಂಥ ಒಂದು ಅಂಗ ಅಲ್ವಾ. ನಾವು ಈಗ ಯೋಗ ಮಾಡಬೇಕಾದ್ರೆ ನಾವು ಬೆನ್ನಿನ ಹುರಿಯನ್ನು ಸದೃಢವಾಗಿ ಅಥವಾ ಸುಸ್ಥಿತಿಯಲ್ಲಿ ಇಡೋದು ತುಂಬ ಮುಖ್ಯ ಆಗಿರುತ್ತೆ. ಆ ಬೆನ್ನಿನ ಹುರಿಯನ್ನು ನಾವು ಸುಸ್ಥಿತಿಯಲ್ಲಿ ಇಡೋಕ್ಕೋಸ್ಕರ ಒಂದು ಆರು ಥರವಾಗಿ ಚಾಲನೆ ಕೊಡ್ತೀವಿ ಅದಕ್ಕೆ. ಅದು ಒಂದು ಮೇಲ್ಮುಖವಾದ ಸೆಳೆತವನ್ನು ಕೊಡೋ ಅಂಥದ್ದು, ಸ್ಟ್ರೆಚ್ ಕೊಟ್ಟು ಮಾಡೋ ಅಂಥದ್ದು, ಎಕ್ಸಾಂಪಲ್ ತಾಡಾಸನ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ನಂತರ ಪಕ್ಕಕ್ಕೆ ಭಾಗ ಅಂಥದ್ದು ತ್ರಿಕೋಣಾಸನ ಎಕ್ಸಾಂಪಲ್. ಪಕ್ಕಕ್ಕೆ ಭಾಗ ಅಂತ ಆಸನ ಮಾಡಿದಾಗ ಎರಡೂ ಕಡೆ ನಾವು ಮಾಡಲೇಬೇಕು ಕಡ್ಡಾಯವಾಗಿ. ಇನ್ನು ನೆಕ್ಸ್ಟು ಟ್ವಿಸ್ಟ್ ಕೊಡೋ ಅಂಥದ್ದು, ಆ ಬೆನ್ನಿನ ಹುರಿಯನ್ನು ತಿರುಗಿಸಿ ಅದರ ಸುತ್ತ ಇರೋ ಮಾಂಸಖಂಡಗಳು ಅದನ್ನೆಲ್ಲ ಬಲಗೊಳಿಸೋ ಅಂಥದ್ದು. ಆಮೇಲೆ ಇನ್ನೂ ಒಂದು ನಾವು ಮೇಲ್ಮುಖವಾಗಿ ಹೋಗಿ ಮಾಡೋ ಅಂಥದ್ದು ಸರ್ವಾಂಗಾಸನ, ಇನ್ವರ್ಟೆಡ್ ಆಸನಗಳು ಅಂತ ಹೇಳ್ತೀವಿ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಸರ್ವಾಂಗಾಸನ, ಶೀರ್ಷಾಸನ, ಈ ಥರದ ಆಸನಗಳು ಬೆನ್ನಿಗೆ ಒತ್ತಡವನ್ನು ಕೊಡೋ ಅಂಥದ್ದು. ಆಮೇಲೆ ಮುಂದಕ್ಕೆ ಭಾಗ ಅಂತ ಆಸನ, ಹಿಂದಕ್ಕೆ ಭಾಗ ಅಂತ ಆಸನಗಳು, ಹೀಗೆ ಬೆನ್ನಿನ ಹುರಿಯನ್ನು ನಾವು ಮೇಲ್ಮುಖವಾಗಿ, ಕೆಳಮುಖವಾಗಿ, ಮುಂದಕ್ಕೆ, ಹಿಂದಕ್ಕೆ, ಪಕ್ಕಕ್ಕೆ ಎಲ್ಲ ಮಾಡೋ ಅಂಥ ಒಂದು ಆಸನಗಳು.
ಹ್ಮ್, ಹ್ಮ್. ಹ್ಮ್.
ಹಾಗಾಗಿ ಬೆನ್ನಿನ ಹುರಿ ತುಂಬ ಮೇನ್ ಆಗಿರುತ್ತೆ.
ಹ್ಮ್.
ನಾವು ಈ ಥರದ್ದನ್ನೆಲ್ಲ ಇದಕ್ಕೆಲ್ಲನೂ ಒತ್ತು ಕೊಟ್ಟು ಪ್ರತಿ ದಿವಸನೂ ನಾವು ಈ ಬೆನ್ನಿನ ಹುರಿಯನ್ನು ಮೇಯ್ನಾಗಿ ಇಟ್ಕೊಂಡು ಮಾಡಿಸ್ತಾ ಹೋಗ್ತೀವಿ.
ನೀವು ಹೇಳೋದು ಕೇಳ್ತಾ ಇದ್ರೆ ನಿಜವಾಗ್ಲೂ ಈ ಮಾನಸಿಕ ತಾಕಲಾಟಗಳೇನಿದೆ, ವಿಶೇಷವಾಗಿ ಗೃಹಿಣಿಯರಿಗೆ, ಎಲ್ಲರಿಗೂ ಇದೆ ಇವತ್ತಿನ ಒತ್ತಡದ ಬದುಕಿನಲ್ಲಿ.
ಹಾಂ
ಗೃಹಿಣಿಯರಿಗಂತೂ ಒಂದು ಮೂವತ್ತು ವರ್ಷ ದಾಟಿದ ನಂತರ ಕಷ್ಟಪಟ್ಟಾದ್ರೂ ಅವರಿಗೋಸ್ಕರ ಒಂದು ಗಂಟೆ ಅಥವಾ ಎರಡು ಗಂಟೆ ಮೀಸಲಿಟ್ಕೊಳ್ಳೋದು, ಈ ಥರದನ್ನು ಕಲ್ತ್ಕೊಳ್ಳೋದು, ಆಮೇಲೆ ಮನಸ್ಸನ್ನು ಹದವಾಗಿಟ್ಕೊಳ್ಳೋದು, ಆ ಮೂಲಕ ದೇಹನ ಹದ ಮಾಡ್ಕೊಳ್ಳೋದು, ಇದೆಲ್ಲ ಬಹಳ ಮುಖ್ಯ ಅಂತ ಅನ್ಸುತ್ತೆ.
ಹ್ಞೂ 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 ಅಯ್ಯೋ, ತುಂಬಾ ಮುಖ್ಯ. ಏನು ಈಗ ನಾವು ಭಾವನಾತ್ಮಕವಾಗಿ ನಮ್ಮಲ್ಲಿ ಆಗ್ತಕ್ಕಂಥ ಒಂದು ಕ್ರಿಯೆಗಳಿರುತ್ತಲ್ಲ, ಆ ಭಾವನಾತ್ಮಕವಾದಂಥ ಕ್ರಿಯೆಗಳಿಂದನೇ ಮಾನಸಿಕವಾಗಿ ಶಾರೀರಿಕವಾಗಿ ಬರೋ ಅಂಥ ಏಯ್ಟಿ ಪರ್ಸೆಂಟ್ ಕಾಯಿಲೆಗಳೆಲ್ಲ ಬರೋದು ನಮ್ಮ ಮಾನಸಿಕ ಒತ್ತಡಗಳು ಆ ಥರದ್ರಿಂದನೇ ಬರೋ ಅಂಥದ್ದು.
ಹ್ಮ್, ಹ್ಮ್.
ಇನ್ನೊಂದು ಹತ್ತು ಪರ್ಸೆಂಟು ಜೆನೆಟಿಕ್ ಆಗಿ ಬರೋ ಅಂಥದ್ದು, ಇನ್ನೊಂದು ಏಯ್ಟ್ ಪರ್ಸೆಂಟು ನಮ್ಮ ಫುಡ್ಡು, ನಮ್ಮ ಜೀವನ ಶೈಲಿಯಿಂದ ಬರೋ ಅಂಥದ್ದು, ಇನ್ನೊಂದು ಎರಡು ಪರ್ಸೆಂಟು ಆಕಸ್ಮಿಕವಾಗಿ ಆಗೋಂಥದ್ದು.
ಮತ್ತೆ ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್.
ಉದಾಹರಣೆಗೆ ನಮಗೆ ತುಂಬ ಸಿಟ್ಟು ಸಿಟ್ಟು ಬಂದಾಗ ನಮ್ಮ ಎದೆ ಭಾಗ ಸಂಕುಚಿಸುತ್ತೆ, ಅದನ್ನು ನೀವು ಗಮನಿಸಿರ್ಬೋದು.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್.
ಪದೇ ಪದೇ ಈ ಥರ ಸಿಟ್ಟು ಬರೋದು, ಆ ಭಾಗ ಸಂಕುಚಿಸೋದು ಆದಾಗ ನಮಗೆ ಹೃದಯದ ಸಂಬಂಧಿ ಕಾಯಿಲೆಗಳು ಬರೋ ಸಾಧ್ಯತೆಗಳು ತುಂಬ ಇರುತ್ತೆ. ಹಾಗೆ ಗಂಟಲಿನ ಭಾಗ, ನಮಗೆ ತುಂಬ ದುಃಖ ಆದಾಗ ಗಂಟಲಿನ ಭಾಗ ಬಿಗಿಯುತ್ತೆ.
ಬಿಗಿಯುತ್ತೆ. ಹ್ಮ್.
ಆ ಗಂಟಲಿನ ಭಾಗ ಬಿಗಿದಾಗ ಗೊತ್ತು, ಅಲ್ಲಿ ಶಕ್ತಿಯ ಸಂಚಾರ ಅಲ್ಲಿಗೆ ಆಗದೆ ಹೋದಾಗ, ಅದು ಬ್ಲಾಕ್ ಆದಾಗ ಅಲ್ಲಿ ಇರ್ತಕ್ಕಂಥ ಅಂಗಾಂಗಗಳದ್ದು ತೊಂದರೆಗಳು ಬರೋಕ್ಕೆ ಆಗುತ್ತೆ.
ಹ್ಮ್. ಹ್ಮ್.
ಹಾಗೆ ಹೊಟ್ಟೆ ಭಾಗ, ಹೆಚ್ಚಿನ ಅಂಗಾಂಗಗಳೇ ಇರೋದು ಹೊಟ್ಟೆಯ ಭಾಗದಲ್ಲಿ. ಕಿಚ್ಚು, ದ್ವೇಷ, ಅಸೂಯೆ ಈ ಥರದ್ದೆಲ್ಲ ಬಂದಾಗ ಹೊಟ್ಟೆಯ ಭಾಗ ಬಿಗಿಸುತ್ತೆ.
ಹ್ಮ್.
ಹೊಟ್ಟೆಯ ಭಾಗದಲ್ಲಿ ಅಡೆತಡೆಗಳಾಗುತ್ತೆ. ಆವಾಗ ಅಲ್ಲಿಗೆ ಫ್ಲೋ ಆಗಲ್ಲ ಶಕ್ತಿ.
ಹ್ಮ್.
ಆವಾಗ ಏನಾಗುತ್ತೆ, ಹೊಟ್ಟೆ ಭಾಗದಂಥ ಈ ಜಠರ ಇರ್ಬೋದು, ಕಿಡ್ನಿ ಇರ್ಬೋದು, ಕರಳು, ಹೀಗೆ ಅಲ್ಲಿರ್ತಕ್ಕಂಥ ಎಲ್ಲ ತೊಂದರೆಗಳು ಶುರುವಾಗ್ತಾ ಹೋಗುತ್ತೆ.
ಹ್ಮ್, ಹ್ಮ್.
ಇದು ಪದೇ ಪದೇ ಆಗ್ತಾ ಹೋದಾಗ, ಶಕ್ತಿ ಫ್ಲೋ ಆಗೋದು ನಿಂತಾಗ ಆ ಭಾಗದ ನ್ಯೂನತೆಗಳು ಕಾಣ್ತಾ ಹೋಗುತ್ತೆ.
ಹ್ಮ್. ತುಂಬಾ ಧನ್ಯವಾದಗಳು. ಅಂದ್ರೆ ಯಾವುದೇ ಒಂದು ಅಭ್ಯಾಸ ಇರಲಿ, ಅದನ್ನು ರೂಢಿಗತ ಮಾಡ್ಕೋಬೇಕು ಅಂದರೆ ಒಬ್ಬ ಗುರುಗಳಿಂದ ನಾವು ಕಲಿಬೇಕು ಅಲ್ವಾ?
ಹೌದು ಹೌದು.
ಇದುವರೆಗೆ ನೀವು ಸುಮಾರು ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದಿಂದ ಯೋಗ ಅನೇಕ ಜನರಿಗೆ ಹೇಳ್ಕೊಟ್ಟಿದ್ದೀರಾ. ಅವರ ಮಾನಸಿಕ ಮತ್ತು ದೈಹಿಕ ಸ್ಥಿತಿಯನ್ನು ಹದವಾಗಿಟ್ಟಿದೆ. ಆ ಮೂಲಕ ನಮ್ಮ ಆರೋಗ್ಯವಂತ ಸಮಾಜ ನಿರ್ಮಾಣ ಆಗಲಿ ಅಂತ ಆಶಿಸ್ತಾ, ಇದುವರೆಗೆ ನಮ್ಮ ಸ್ಟುಡಿಯೋಗೆ ಬಂದು ಯೋಗನ ಹೇಗೆ ಕಲಿಬೇಕು, ಹೇಗೆ ಕಲಿಬಹುದು ಅನ್ನೋದ್ರ ಬಗ್ಗೆ ಮಾರ್ಗದರ್ಶನ ಮಾಡಿಕೊಟ್ಟಿದ್ದೀರಾ. ಧನ್ಯವಾದಗಳು.
ನಿಮಗೂ ಸಹ ಆಕಾಶವಾಣಿಗೇನೆ ತುಂಬ ಧನ್ಯವಾದಗಳು. ಸಾರ್ವಜನಿಕರಿಗೆ ಹೇಳ ಅಂತ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ.
ಇದುವರೆಗೆ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಯೋಗ ತರಬೇತಿದಾರರಾದ ಹಾಸನದ ಡಿ ಡಿ ವನಮಾಲ ಅವರೊಡನೆ ನಡೆಸಿದ ಸಂದರ್ಶನವನ್ನು ಆಲಿಸಿದಿರಿ. ಇವರನ್ನು ಸಂದರ್ಶಿಸಿದವರು ಸುಜಾತ ಎಫ್ ತಳವಾರ್.